ನನ್ನ ನನ್ನ ತತ್ತತ್ತು ಅಂತ ಹರಿತೆ ಎತ್ತರ ಸೊಕ್ಕ ಸೊಕ್ಕ ಐತಿ ನನಗೆ ಮುದುಡಿ ಹಾಕಿತ್ತಿ ಸೊಕ್ಕ ನ್ಯಾತಿಗ್ಯಾರ ಐತಲ್ಲ ನಿಂದ. ನನ್ನ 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 ಅಲ್ಲಿಂದ ಇಲ್ಲ ಇಲ್ಲಿಂದ ಅಲ್ಲಿ ಹೇಳೋದ್ರಾಗ ಓಕೆ.
ಆ ಹಸಿಕೆ ನಿನ್ನ ನಿನ್ನ ಸುಮ್ಮನೆ ಬಿಡ್ತಾನೆ ಅನ್ಕೊಂಡಿದ್ದೀನ? ಹಾಂ, ಸುಮ್ಮನೆ ಬಿಡ್ತಾನೆ ಅನ್ಕೊಂಡಿದೀಯ? ಹಡದ ಅವ್ವಂತ ನೋಡ್ದಾನ ಹಾಕಿ ತುಳಿಯಾಕತ್ತಿ ಅಲ್ಲಕಿನ. ಸತ್ತಿಗಿತ್ತು ಹೋದ್ರೆ ಏನು ಮಾಡ್ತಿದ್ಯೋ, ಏನು ಮಾಡ್ತಿದ್ಯೋ ನೀನು? ನಿನ್ನ ಬಾಯಾಗ ಈ ಶಗನ ಹಾಕ್ಲಿ.
ಅಯ್ಯೋ ಅಮ್ಮ, ಹೊಟ್ಟೆ ನೋವು ಅಮ್ಮ. ಅಯ್ಯವ್ವ, ನನ್ನ ನಡ ಮುರಿದ್ರಿ, ನಡ ಮುರಿದ್ರಿ. ಇವನ ಹೆಜ್ಜೆಡಗ್ಲಿ, ಇವನ ಉದ್ಧಾರ ಆಗೋದಿಲ್ಲ, ಇವ ಉದ್ಧಾರ ಆಗೋದಿಲ್ಲ. ತಾಯಿನ ಹೊಡೆದಾನೆ, ಉದ್ಧಾರ ಆಗೋದಿಲ್ಲ ಇವ. ಹಾಂ, ನೋಡಂತ್ಯಾ ನನ್ನ ಕಣ್ಣೀರ, ನನ್ನ ಕಣ್ಣೀರು ನೋಡಂತೆ ನಿನಗ. ಅಯ್ಯೋ ಅಯ್ಯೋವಾ, ಏನಾತು? ಓನಿಗೆ ಬಾಯಿ ಕೇಳಕತ್ತಲ್ಲ ಈ ಜನಕವ. ಅಯ್ಯವ್ವ ಚಿಗವ, ನನ್ನ ಮಗ ಹೊಡೆದ ನಡ ಮುರಿದ ಯವ್ವ ನನ್ನ. ಇದನ್ನ ನಾಯಿನ ಮಗ ಅಂತ ಹೇಳ್ಕೊಳಕ್ಕೂ ನನಗೆ ಇದಾಗತ್ತತಿ. ಹುಚ್ಚ ಬಾವ ಅಂತಂದ ಹುಚ್ಚ ಬಂಗ್ಲೆಯಾಗ ಇಟ್ರಂತ. ಅಯ್ಯೋ ಅಮ್ಮ, ಏ ಚಿಗವ್ರ, ನನ್ಗೆ ಹೊಟ್ಟೆ ಭಾಳ ಅನ್ಸತೈತಿ. ನನ್ನ ದವಾಖಾನೆ ಕರ್ಕೊಂಡು ಹೋಗ್ರಿ, ನೀವು ಕಾಲು ಬತ್ತನ ಚಿಗವ್ರ. ನನ್ನ ಇಲ್ಲಿ ಹೊಡೆದ್ ನಡ ಮುರ್ದಾನ, ನನಗಿಂತ ಹೆಚ್ಚಿಗೆ ಹತ್ತೈತಿ ಕಿಕಿನ ಹೊಡಿದ ಬಡಿದ ಗಂಡಿಕಿನ ಹೊಡೆದನೆ ಇಲ್ಲಿಕಿನ. ಹ್ಞೂ.
ಲಕ್ಷ್ಮಿ, ನಡ ನುಸಾತತ. ಲಕ್ಷ್ಮಿ, ಒಟ್ಟು ನುಸಾಕತ್ತೈತೇನ?
ಹ್ಞೂ ಹ್ಞೂ ರೀ, ಹೊಟ್ಟಿಗೆ ನೀವು ತೂಗಿಸ್ಬಿಟ್ರಲ್ಲ, ನನ್ನ ಹೊಟ್ಟೆ ಭಾಳ ಸಕತೈತ್ರಿ. ನನ್ನ ದವಾಖಾನೆ ಕರ್ಕೊಂಡು ಹೋಗ್ರಿ, ನನ್ನ ದವಾಖಾನೆ ಕರ್ಕೊಂಡು ಹೋಗಿ.
ಬ ನಡಿ ನಡಿ ದವಾಖಾನೆ ಹೋಗೋಣ.
ಹೊಡ್ಸಿ ಮಗನ, ಇಲ್ಲಿ ಮಗುನ್ ಒದ್ದು ಆಕೆ ನಡ ಮುರ್ದಿ, ಇಲ್ಲಿ ಹೇಂತಿ ಒಟ್ಟು ನೋವು ಅಂದ್ಕೊಳ್ಳಿ ಅಂದ್ರೆ ನಿನಗೆ ಕಳ್ಳ ಕರೀತಲ್ಲ. ಇಲ್ಲ ಅವ್ವನ್ ನೋಡ್ಲಿಲ್ಲ ನೀ. ಒಂದು ನಿಮಿಷ, ಒಂದು ನಿಮಿಷ ನನ್ನ ಮನೆಗೆ ಇರ್ಬೇಡ. ನಡಿ ನಡಿ ಇಲ್ಲಿಂದ ನಡೀತು ಇಲ್ಲೋ ಮತ್ತೆ ನೀನು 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 ನಡಿ.
ಅಯ್ಯೋ ಒದ್ದು ನಮ್ಮಪ್ಪ.
ಅಯ್ಯೋ ಶಿವನ, ಹುಡುಗ ಹೋಗ್ಯಾನಾತ ಬಿತ್ತಲು, ಹಂಗೆ ಯಾಕೋದ್ದೀವಪ್ಪ ನೀ?
ಸುಮ್ಮನೆ ಇರುವ ನೀನು, ನೀ ಬರ್ಬೇಡ. ಹಾ, ಅವ್ರ ಅವ್ವನ ಹಂಗ ಇದ್ರಲ್ಲಿ ಹೊಡಿಯಾಕತ್ತಾನ. ನಡ ಗಿಡ ಮುರಿದ್ರ ನಮ್ಗೇನ ಕೂಳ ಹಾಕೋರು ಯಾರ? ಇವನ್ ಹೆಂಗ್ ಹಾಕ್ತಾನ ಬಂದಿಲ್ಲಿ? ನೀ ಯಾಕೆ ಹೊಡಿಯತ್ತಿದ್ದಾವ ನೀನ? ಹಾ.
ಏನಿಲ್ಲ, ಕುಡ್ದು ಬಂದಿದ್ದ, ಅದಕ್ಕೆ ಬೈಯತ್ತೀನಿ, ಹೊಡೆದ. ಅಯ್ಯೋ ಮಾವ, ನನ್ನ ಹೊಟ್ಟೆ ಭಾಳ ಸಕತೈತಿ ಮಾವ, ನಂಗೆ ತಡ್ಕೊಳಕ್ಕಾಗುತ್ತಿಲ್ಲ ಮಾವ, ನನ್ನ ದವಾಖಾನೆ ಕರ್ಕೊಂಡು ಹೋಗ್ರಿ.
ಬಿದ್ದು ಸಾಯಲ್ಲಿ ಜಾನಕಿ, ನಡಿದವಕ್ಕ ನೀವು ಹೋಗೋಣ.
ನಡೀರಿ, ನನ್ನ ನಡ ಹೊಡಿತದ, ನಡೀರಿ. ಯವ್ವ, ನಿಮ್ಮ ಮತ್ತೆ ಎಟ್ಟು ಸೊಕ್ಕಿನ ಕದಾಳ ಯವ್ವ. ಹಾಂ, ನಡಿ, ನಾನು ಒಳಗೆ ಚೆಕ್ ಮಾಡ್ತಾನೆ, ಸೂಲ್ಗಿತ್ತಿದ್ದೀನಿ, ನಡಿಯವ್ವ, ಒಳಗೆ ಚೆಕ್ ಮಾಡ್ತಾನೆ ನಡಿ. ನೋಡ್ರಿ ಅಮ್ಮ, ನನ್ನ ಕೂಸಿಗೆ ಏನಾಗಬಾರ್ದು. ಮೊದಲೇ ನಮ್ಮ ಅತ್ತಿ ಮಾತು ಮಾತ್ಗೂ ಮಾತು ಮಾತ್ಗೂ ಬಂದಿರ್ತಾಳ. ನಡೀರಿ, ನೋಡ್ರಿ, ನಡೀರಿ. ನಡಿಯವ್ವ, ಅಂದ್ರೆ ಬಿಸಿನೀರು ಕಾಸ್ಕೊಂಡ ಬರ್ತಾನೆ ನಡೀನ. ಅಯ್ಯೋ, ಆ, ಆ, ಇಲ್ಲೇ ನುಗ್ಚಿತಾನಲ್ರಿ, ಇಲ್ಲೇ ಸತತಿ ಅಮ್ಮ. ಅಳಬೇಡ ಅಳಬೇಡ, ಕೂಸಿಗೆ ಏನಾಗಿಲ್ಲವ, ಕೂಸು ಆರಾಮೈತಿ, ಏನಾಗಿಲ್ಲ. ಇದನ್ನ ನೋಡ್ದೆ ಹೊಟ್ಟೆ ಮೇಲೆ ಬಿಸಿನೀರು ಹಾಕು, ಆ ಠಗರ ಎಣ್ಣೆ ಹಚ್ತಾನ, ಏನಾಗೋದಿಲ್ಲ ಏನಾಗೋದಿಲ್ಲ, ಕೂಸು ಆರಾಮೈತಿ. ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ. ಒಂದೀಟ್ ನಿಂಗೆ ಬಿಸಿನೀರು ಕಾಸಿ ಗಂಜಿ ಮಾಡಿಕೊಡ್ತಾನೆ, ಕುಡ್ದ ಒಂದು ಐದು ನಿಮಿಷ ಮಕ್ಕೊಂಬಿಡುವ. ಹಾಂ, ಕಮ್ಮಿ ಆಕತಿ ಏನು? ಹಾಂ ಹ್ಞೂ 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 ನನ್ನ ಕೂಸಿಗೆ ಏನಾಗಿಲ್ಲಲ್ಲ. ಬಾ, ಹೊರಗೆ ಬಾ. ನೋಡುವ, ನೀ ಏನು ಚಿಂತೆ ಮಾಡಕ್ಕೆ ಹೋಗ್ಬೇಡ, ಏನು ಕೂಸು ಆರಾಮೈತಿ. ಅಲ್ಲ, ಬಸರು ಹೆಂಗೆ ಸದ ನಮ್ಗೆ ಗೊತ್ತೈತಿ. ಅವ ಅವ್ರ ಅವನು ಹೊಡಿಯಾಕತ್ರ ನೀ ಯಾಕೆ ಹೋದಿ? ಹಾಂ.
ಅಲ್ಲ, ಕಣ್ಣಾರ ಹೊಡಿವಾಗ ನೋಡ್ಕೊಂಡು ಹೆಂಗೆ ಸುಮ್ಮಿರ್ಲಿ, ಬಿಡ್ಸಕ್ಕಂತ ಹೋದ್ನಿ, ಅವ್ರು ಕುಡ್ದು ನಿಷೇಧಾಗ ಗೊತ್ತಾಗ್ಲಿಲ್ಲ ಅವ್ರಿಗೆ, ತುಗಿಸ್ಬಿಟ್ರು. ಆದರೂ ನಿನ್ನ ಗಂಡ ಒಂಥರ ವಿಚಿತ್ರದನವ, ಒಂದು ವಾರ ಬಿಡ್ತಾನ, ಒಂದು ವಾರ ಕುಡಿತಾನ, ಒಂದು ವಾರ ಬಿಡ್ತಾನ, ಒಂದು ವಾರ ಕುಡಿತಾನ, ಹಂಗೆ ಮಾಡಕತ್ತಾನ. ನಮ್ಮ ಮದುವೆ ಆದಾಗಿಂದ ನನ್ನ ಗಂಡ ಹಂಗನ ಅದಾನ. ಈ ಕೂಸಿನಿಂದ ಕೂಸಿನ ಕಾಲುವಿನಿಂದನಾದ್ರೂ ಬದಲಾದ್ರೆ ಅಟ್ಟ ಸಾಕಾಗೈತಿ. ಅದಕ್ಕೊಂದು ಕೂಸಾಗ್ಲಿ ಅಂತ ನಾನು ಕೈ ಹಾಕತ್ತೇನಿ. ನನ್ನ ನಿಗ್ರಹ ಓದು ಎಷ್ಟಂತ ತಗ ತವ್ರ ಮನ್ಯಾಗ ಹಾಕುದು ಹೇಳಮ್ಮ. ತವ್ರ ಮನ್ಯಾಗ ಅವ್ರದ ಅವ್ರದ್ದು ಹರಿದ ಅರ್ವಿ ಪಲ್ಯ ಆಗಿರ್ತೈತಿ. ಅಂಥದ್ರಾಗ ನಾವು ಗಂಡ ಕುಡಿಯತಾನ, ಮಾಡಾಕತ್ತಾನ, ಹೊಡೆಯತಾನ, ಬಡಿಯತಾನ, ಅತ್ತಿ ಕಡತಾಳ, ಮಾವು ಕಡತಾಳ ಅಂತ ಹೋಗಿ ತವ್ರ ಮನ್ಯಾಗ ಕುಂತ್ರ ನಮ್ಮದು ಕಿಮ್ಮತ್ತಿರಲ್ಲ, ತವ್ರ ಮನೆಯವ್ರ ಕಿಮ್ಮತ್ತು ಇರೋದಿಲ್ಲ. ಅದಕ್ಕೆ ನಾ ಏನು ಇಲ್ಲಿದ್ದು ಹೇಳಕ್ಕೆ ಹೋಗೋದಿಲ್ಲ. ಏನಾರ ಕುತ್ತಿಗೆಗೆ ಬಂದಾಗ ಮಾತ್ರ ಹೇಳ್ತಾನೆ, ಅಲ್ಲಿವರೆಗೂ ಬಿಟ್ರೆ ನಾ ಹೇಳೋದೇ ಇಲ್ಲ. ಎಟ್ಟಂತ ಹೇಳೋದು, ದಿನ ಕಾಡವ್ರ ಇವ್ರು, ದಿನ ಎಟ್ಟಂತ ಹೇಳಿ ಹೇಳಮ್ಮ ನಾನು. ಹೌದು ಬಿಡುವ, ದನಕ್ಕೆ ದುಡ್ದಂಗೆ ದುಡಿತಿ, ಮನೆ ಕೆಲಸ ಎಲ್ಲ ಮಾಡ್ತಿ. ನಾನು ನೋಡಿದೆನು ಇವತ್ತು ನಿಮ್ಮ ಮತ್ತೆ ನೋಡ್ಯಾನ ಬಾಗಿಲು ಕುಂತ ಹೆಂಗೆ ಮಾಡತ್ತೆ ಅಂತೇಳಿ. ಆದರೂ ನಿನ್ನ ಗಂಡನ ಬುದ್ಧಿ ಸರಿ ಇಲ್ಲವಾ, ಸರಿ ಇಲ್ಲ. ಆ ಗಂಡಸ ತಕ್ಕಿ ಜೊತೆ ಹ್ಞೂ ಅಡ್ಡಾಡತ್ತಾನ ಹೊಲ್ದಾಗ. ಇವಂದು ಬೇಕಿದ್ದು ಭಾಳ ಕುಚ್ಚು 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 ನಡೆದಿತ್ತೆ ಇವ. ನಾನು ಅದನ್ನೇ ನಿಮ್ಮ ಅತ್ತಿಗೆ ಹೇಳಿದ್ನಿ. ಹ್ಞೂ ಅವ ಆಕಿ ಹಂಗೆ ಮ್ಯಾಲ ಬಿದ್ದು ಬಿದ್ದು ಮ್ಯಾಲ ಬಿದ್ದು ಬಿದ್ದು ಬರತ್ತಿದ್ಲು ಹಿಂಗೆ. ನಿನ್ನ ಗಂಡ ನೋಡ, ಆಕಿ ಗಂಡ ಸತ್ತಾಗ ಎರಡು ದಿನಕ್ಕೊಮ್ಮೆ ಅವ್ರ ಮನೆಗೆ ಹೋಗ್ಕಾನಂತ ನೋಡು ರಾತ್ರಿ. ಅಲ್ಲ, ಇವಂದು ಏನಾಕಿದ ಗಂಡ ಇಲ್ದಾಕಿ ಮನ್ಯಾಗ ಕೆಲಸ ನೀನು ಹೇಳಿ. ಅವಾಗೇನೋ ಕರ್ಬಸಪ್ಪ ಇದ್ದ, ಅವ ಮಾತಾಡ್ತಾನೋ ಕಾತಾಡ್ತಾನೋ ಅಂತ ಕೆಲಸ ಇರ್ತಾನೋ ಅಂತ ನಾವು ಸುಮ್ಮಕ್ಕಿದ್ವ. ಈಗ ಆಕಿ ಗಂಡ ಇಲ್ಲದೆ ಇದ್ದಾಗ ಇವಂದು ಏನು ಕೆಲಸ ಅಲ್ಲೇ, ಇವ್ ಏನು ಮಾಡಕ್ಕೆ ಹೊಕ್ಕಾನಲ್ಲೇ ಹೇಳಿ ನೀನು ಒಂದಿಟ. ಊರಾಗಿನ ಜನ ಕಚ್ಚು ಕುಚ್ಚು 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 ಹೊಲ್ದಾಗೆಲ್ಲ ನಿನ್ನ ಗಂಡಂದ ಮಾತ ಇವ, ನಿನ್ನ ಗಂಡಂದ ಮಾತ. ಒಂದಿಟ ಗಂಡನ್ನ ರಿಕ್ನ್ಯಾಗ ಇಟ್ಕೋ. ನೀ ಇಲ್ಲಿ ಮನ್ಯಾಗ ಅವನ ಪ್ರೀತಿಯಿಂದ ರಿಕ್ನ್ಯಾಗ ಇಟ್ಕೊಂಡೆ ಅಂದ್ರೆ ಅವ ಅಲ್ಲಿ ಇನ್ನೊಬ್ಬರು ಹೆಂಗಸ್ರ ಜೊತೆ ಸವಾಸ ಮಾಡೋದಿಲ್ಲ. ಅದಕ್ಕೆ ನಾ ಇದನ್ನ ನಿನಗಿಷ್ಟ ತಿಳಿಸಿ ಹೇಳಕತ್ತೇನೆ. ನಾಳೆ ನಿನ್ನ ಸಂಸಾರ ನೀ ಹಾಳು ಮಾಡ್ಕೋಬೇಡ. ನಮ್ಮ ಗಂಡನ ನಾವು ಹದ್ಬಸ್ನ್ಯಾಗ ಇಟ್ಕೊಳ್ಳೋದು ನಮ್ಮ ಕೈಯಾಗಿರ್ತತೆವ ತಾಯಿ. ಏನು ಅದನ್ನು ಅರ್ಥ ನಡಿ. ಎಷ್ಟು ನೀ ಅವನ ಪ್ರೀತಿಯಿಂದ ಕಾಣ್ತಿ, ಎಷ್ಟು ಅವ್ನು ಕುಡ್ದ ಬರಲಿ, ನಿನ್ನ ಹೊಡೆದ ಹೊಡಿಲಿ, ಅವ್ನು ಮತ್ತು ಬರೇ ಊಟ ಮಾಡ್ರಿ ನಕ್ಕೊಂತ ಮಾತಾಡ್ಸ್ತಂದ್ರೆ ನಾ ಎಷ್ಟು ಮಾಡಿದ್ರು ನನ್ನ ಹೆಂಡ್ತಿಗೆ ನನ್ನ ಮ್ಯಾಲೆ ಪ್ರೀತಿ ಕಮ್ಮಿ ಆಗಿಲ್ಲಲ್ಲ ಅಂತೇಳಿ ಅವ್ನು ನಾಳೆ ನಿನ್ನ ಮ್ಯಾಲೆ ಪ್ರೀತಿ ತೋರಿಸ್ತಾನೆ. ನಾ ಏನು ಹೇಳಕತ್ತ ನಿನಗೆ ಅರ್ಥ ಆಗತ್ತಲ್ಲ? ಬರ್ತೀನಿ. ಹ್ಞೂ, ಹುಷಾರು. ಅಷ್ಟು ಗಂಜಿ ಕುಡ್ದು ಬಿಸಿನೀರು ಕುಡ್ದೆ ಅಂದ್ರೆ ಒಂದು ಐದು ನಿಮಿಷ ಮಕ್ಕೋ. ಹಾಂ, ತೊಗೊಂಬಂದು ಕೊಡ್ತಾನೆ. ಬೇಡಮ್ಮ, ನಾನೇ ಮಾಡ್ಕೊಂಡು ಕುಡಿತೇನೆ. ಬ್ಯಾಡ ಬೇಡ, ನಾನೇ ಮಾಡಿ ಕೊಡ್ತೇನಂತ, ನೀನು ಕುಡಿ. ಏನ ನಿನ್ನ ಗಂಡ ಮಾತು ಬಿದ್ದು ಯವ್ವ ಹೆಂಗೆ ಒದ್ದ ನಿಮ್ಮ ಮಾವ. ಹಾಂ, ಇಲ್ಲಿಂದ ಒದ್ರ ಅಲ್ಲಿಗೆ ಹೋಗಿ ಬಿದ್ದ, ನಿಂದ್ರಲಿಲ್ಲ ಅವ. ಓಣ್ಯಾಗ ಮಂದಿ ಎಲ್ಲ ನೋಡಾಕತ್ತಿದ್ರಲ್ಲ, ಗುಬು ಗುಬು ನಿಂತಿತ್ತು ಮಂದಿ ಬಾಯಿಗೆ. ಹ್ಞೂ, ನಿಮ್ಮ ಬಾಯಿಗೆ ನಾವು ಓಡಿ ಬಂದೀವಿ. ಓಣ್ಯಾಗ ಮಂದಿ ಎಲ್ಲ ಗುಬು ಗುಬು ನಿಂತಿತ್ತು. ಹ್ಞೂ, ಗಸಕ್ಕನ ಓಡಿ ಹೋಗ್ಬಿಟ್ಟು ನೋಡು ನಿನ್ನ ಗಂಡ. ಎಲ್ಲಿ ಹೋದ್ ನಾವು ಮನೆಗೆ ಬರ್ತಾನೋ ಇಲ್ಲೋ ಏನು ತಾನೋ ಯಾರಿಗೆ ಗೊತ್ತು. ನಾ ಬರ್ತಾನವ. ಹ್ಞೂ ಹ್ಞೂ. ಲಕ್ಷ್ಮೀ ಜೀವನದಲ್ಲಿ ಇದು ನಿಜವಾಗ್ಲೂ ನಡೆದಂಥ ಘಟನೆನೇ. ಕೆಲವರು ಹೊಳ್ಳೆ ಹೊಳ್ಳೆ ಕೇಳ್ತಾ ಇದ್ರ, ನಿಜವಾಗ್ಲೂ ನಡೆದ ನಿಜವಾಗ್ಲೂ ನಡೆದಿದೆಯಾ ಅಂತ. ನಿಜವಾಗ್ಲೂ ನಡೆದೈತಿ. ಅವಳ ಗಂಡ ಮನೆ ಬಿಟ್ಟು ಹೋಗ್ತಾರೆ. ಮನೆ ಬಿಟ್ಟು ಹೋದ್ಮೇಲೆ ಅತ್ತಿ ಮಾವ ಅವಳನ್ನ ಹೆಂಗೆ ನೋಡ್ಕೋತಾರ? ಅವಳಿಗೆ ಹೊಟ್ಟೆಲೇ ಇರೋದಕ್ಕೆ ಇತ್ತ ತವ್ರ ಮನೆಗೆ ಹೋಗಕ್ಕೆ ಬರ್ತಿರೋದಿಲ್ಲ, ಕಳ ಕುಬ್ಸ ಮಾಡಬೇಕು, ಹಳ್ಳವಳಿ ದಾಟಬಾರ್ದು ಇರ್ತೈತಿ. ಹಾಗಾಗಿ ಅವಳು ಅಲ್ಲಿವರೆಗೂ ಕಾಯ್ಬೇಕಾಗಿರ್ತೈತಿ. ಅವಳ ಗಂಡ ಯಾವಾಗ ಹೊಳ್ಳಿ ಬರ್ತಾನ ಏನ ಮುಂದೆ ಕತೆ ನೋಡ್ರಿ. ಯಾಕಂದ್ರೆ ಸೇಮ್ ಸಿಚುವೇಶನು ಸೇಮ್ ಇದು ಪಾಪ ಕಣ್ಣೀರು ನಾನು ಕಣ್ಣಾರೆ ನೋಡಿದ್ದೀನಿ, ಅದಕ್ಕೆ ಹೇಳ್ತಾ ಇರೋದು. ಮತ್ತು ನಿಮ್ಗೇನು ಗೊತ್ತಾ, ಹೋಮ್ ಟೂರ್ ಮಾಡಿ ಹೋಮ್ ಟೂರ್ ಮಾಡಿ ಅಂತ ಕೇಳ್ತಾ ಇದ್ರಿ. ಇನ್ನೂ ಸ್ವಲ್ಪ ಮನೆ ಕೆಲಸ ಐತೆ, ಅಲ್ಲಿ ಇಲ್ಲಿ ಕಿಟಕಿಗಳು, ಆಮೇಲೆ ಇನ್ನೂ ಸ್ವಲ್ಪ ಕೆಲಸ ಐತೆ ಮನೆಗೆ, ಅದೆಲ್ಲ ಕಂಪ್ಲೀಟ್ ಆತಂದ್ರೆ ನಿಮ್ಗೆ ಕಂಪ್ಲೀಟಾಗಿ ನಮ್ಮ ಮನೆ ಹೋಮ್ ಟೂರ್ ಮಾಡಿ ಹಾಕ್ತೀನಿ. ಹೋಲ್ಸೇಲ್ ಒಳಗೆ ಒಂದೊಂದೇ ಪೀಸ್ ಉಳ್ದಾವಂತ ನನ್ನ ಸೀರೆನ ಹೋಲ್ಸೇಲಲ್ಲಿ ಮಾರ್ತಾಯಿದ್ದೀನಿ. ಯಾರಿಗಾದ್ರೂ ಬೇಕಂದ್ರೆ ವಿಡಿಯೋ ಲಾಸ್ಟಲ್ಲಿ ಹಾಕಿರ್ತೀನಿ, ನೋಡಿ ತೊಗೊಳ್ಳಿ. ಕಮ್ಮಿ ಪ್ರೈಸಲ್ಲಿ ಐದುನೂರು, ಸಾವಿರ ರೂಪಾಯಿಗೆ ನಾಲ್ಕು, ಹದಿನಾಲ್ಕು ನೂರು ರೂಪಾಯಿಗೆ ನಾಲ್ಕು, ಆಮೇಲೆ ನಾಲ್ಕುನೂರು ರೂಪಾಯಿಗೆ ಎರಡು, ಎಂಟುನೂರು ರೂಪಾಯಿಗೆ ಎರಡು, ಈ ಥರ ಎಲ್ಲ ನಾನು ಹಾಕಿರ್ತೀನಿ. ನೀವು ನೋಡಿ ನಿಮ್ಗೆ ಇಷ್ಟ ಆಗಿದ್ದ ಸೀರೆಗಳನ್ನ ತೊಗೋಬೋದು, ಓಕೆನಾ? ಆದ್ರೆ ಲಕ್ಷ್ಮೀ ಗಂಡ ಎಲ್ಲಿ ಹೋದ ಅದನ್ನು ಯಾಕೆ ತೋರಿಸಲ್ಲ ನೀವು ಅಂತಂದ್ರೆ, ಲಕ್ಷ್ಮೀ ಗಂಡ ಹೋಗಿದ್ದು ಆಕೆ ಎಲ್ಲಿ ಹೋಗ್ಯಾನಂತನೂ ಗೊತ್ತಿರಲ್ಲ, ಅದು ಏನಂತನೂ ಗೊತ್ತಿರಲ್ಲ. ಒಟ್ಟು ಹೋದ ಬಂದ ಅನ್ನೋದಷ್ಟೇ ಗೊತ್ತಿರುತ್ತೆ. ಅದನ್ನಷ್ಟೇ ಕತೆ ಒಳಗೆ ಹೇಳಿದಾಳೆ, ಉಳ್ದದನ್ನ ಏನೂ ಹೇಳಿಲ್ಲ. ವಾವ್, ಈ ಡ್ರೆಸ್ ನಂಗೆ ಎಷ್ಟು ಚಂದ ಕಾಣಕತ್ತೈತಲ್ಲ. ಈ ಥರ ಡ್ರೆಸ್ ನಾನು ಹಾಕೊಂಡೇ ಇಲ್ಲ. ಈ ಥರ ಡ್ರೆಸ್ ನಾನು ಹಾಕೊಂಡು ನನ್ನ ಗಂಡನ ಮುಂದೆ ಏನಾದರೂ ಅಡ್ಡಾಡ್ಬಿಟ್ಟಿದ್ರೆ ನನ್ನ ಹೆಂಡತಿ ಎಷ್ಟು ಸುಂದರವಾಗಿದ್ದಾಳೆ ಅಂತ ನನ್ನನ್ನು ತುಂಬ ಹೊಗಳ್ತಿದ್ದವನು. ಆ ಅಷ್ಟು ಚೆನ್ನಾಗೈತೆ ಈ ಡ್ರೆಸ್. ಯಪ್ಪ, ನಾನು ಇದನ್ನ ಇಲ್ಲೇ ಇಟ್ಟು ಹೋಗ್ಬಿಟ್ಟಿದ್ದೆ. ಹ್ಞೂ ಇವಾಗ ಹಾಕೋತೇನೆ. ಅಷ್ಟು ಸಖತ್ತಾಗಿ ಕಾಣ್ತಾ ಇದ್ದೆ ನಾನು. ಹ್ಞೂ
ಓಯ್, ಏನೇ ಇದು? ಹಾಂ, ಮದುವೆ ಆಗದವರೆಲ್ಲ ಈ ಥರ ಅರ್ಬಿ ಹಾಕೋತಾರ? ಹೊಟ್ಟೆಗೆ ಏನು ತಿಂತಿ?
ಯಾಕೋ? ಹಾಂ, ನಾನು ಈ ಥರ ಅರ್ಬಿ ಹಾಕೊಂಡು ನಿನಗೇನು ತರಸ? ನಾ ಹಾಕೊಂಡೇನಿ, ನನ್ನ ಇಷ್ಟ ಅದ, ನೀ ಏನು ಕೇಳ್ತಿ ಅದನ್ನ? ಅದು <laughs> ಏನಾಗುತ್ತೆ ಅಷ್ಟು ಮರುವೈತೆ ನನಗೆ. ನನ್ನ ಹೆಸರು ಈ ಕ್ಯಾರೆಕ್ಟರ್ ಒಳಗೆ ನನ್ನ ಹೆಸರು ರೇಣವ್ ಅಂತ ನನಗೆ ಗೊತ್ತಿಲ್ಲ ಅದು. ನಾನು ಯಾಕಂದ್ರೆ ಹಳೆ ಮನೇಲಿ ಒಂದು ಗೋಡೆಗೆ ಎಲ್ಲ ಥರ ಹೆಸರುಗಳನ್ನ ಬರ್ದು ಅಂಟಿಸಿ ಬಂದಿದ್ದೆ ಬಾಡಿಗೆ ಮನೇಲಿ. ಅಲ್ಲಿಂದ ಬಂದ್ವಲ್ಲ, ನನಗೆ ಅದು ಹೆಸರುಗಳು ಕನ್ಫ್ಯೂಸ್ ಆಗ್ಬಿಟ್ಟೈತಿ. ಹಾಗಾಗಿ ನಾನು ಅದು ಹೆಸರೇ ನೋಡಿಲ್ಲ. ನಂದು ರೇಣವ್ ಅಂತ ಐತಂತ ಕಮೆಂಟ್ ಒಳಗೆ ಹೇಳಿದ್ರು. ಈರಿ ಈರಿ ಅಂತ ಇದ್ದೆ, ಸಾರಿ, ಇನ್ನು ಮುಂದೆ ರೇಣವನ್ ಅಂತೀನಿ, ಕ್ಷಮೆ ಇರಲಿ. ಮತ್ತೆ ಚಾಲು ಆತ್ ನೋಡಿ ನಿಮ್ಮದು. ಯವ್ವ ನೋಡ್ವೆ ನಿನ್ನ ಮಗನ, ನಿನ್ನ ಮಗದ್ ಯಾಕೋ ಹಾಸ್ಟೆಲಿಂದ ಬಂದಾಗಿನ ಭಾಳ ದಿಮಾಕಾಗತ್ತೈತಿ. ಏನ ಬುದ್ಧಿ ರೀತಿ ಹೇಳಂಗ, ನಾನು ಈ ತರ ಡ್ರೆಸ್ ಹಾಕೊಳ್ಳೋದು ನನಗೆ ಇಷ್ಟ, ನಾನು ಮಾಡರ್ನ್ ಮಾಡರ್ನ್ ಆಗ್ಬೇಕನ್ನೋದು ನನ್ನ ಆಸೆ ಐತಿ, ನಾನು ಇದೇ ತರ ಇರ್ಬೇಕು ಅನ್ನೋದು ನನ್ನ ಆಸೆ ಐತಿ. ಅದನ್ನ ಬಿಟ್ಟು ನನಗ ಇಲ್ಲದ ಸಲದ ಬುದ್ಧಿ ಹೇಳಕ್ ಬಂದ ನಾನ್ ಸುಮ್ಮನೆ ಇರೋದಿಲ್ಲ. ಮತ್ತೆ ಏನ ನನಗ ಈ ತರ ಬಟ್ಟೆ ಹಾಕೊಂಡು ಫ್ಯಾಷನ್ ಮಾಡ್ಬೇಕು ಅನ್ನೋದೈತಿ. ನಾನು ನನ್ನ ಸ್ಕಿನ್ ಬಗ್ಗೆ ನಾ ಭಾಳ ಯೋಚನೆ ಮಾಡ್ತೇನೆ. ಇವನ್ ಎಂತವನು ಹೊಡೆದೀವಿ ನೀನು? ಕನ್ನಡವನ್ ಕಣ್ಣು ಕವಳಿ ಹಣ್ಣಾಗಿದಾವೆ, ಇಂತಿಂತವು ಇಂತಿಂತವು ಕಲ್ಲಂಗಡಿ ಹಣ್ಣಾಗಿದಾವು. ತೆರೆಯಾಗಿನ ಹುಬ್ಬು, ತೆರೆಯಾಗಿನ ಕೂದ್ಲ, ಒಂಥರ ವಿಚಿತ್ರ ವಿಚಿತ್ರ ಮೆಂಟಲ್ ಇದ್ದಂಗ ನಾನು. ನನ್ನಂತ ಬ್ಯೂಟಿ ಮಗಳಿಗೆ ಇಮ್ಮದ ಮಗಳಿದ್ದೀನಿ, ನೀನ್ ನಂಗ ಗುಂಡು ಗುಂಡಾಗಿದ್ದೀನಿ. ಆದ್ರೆ ಇವನು ರಾಕ್ಷಸ ರಾಕ್ಷಸ ಥರ ಅದನ ಅಪ್ಪನ ಥರ.
ಏಯ್ ಊರು ಕತ್ತಿ ಅಂತಕಿನ ನನಗೆ ರಾಕ್ಷಸಂತಿ? ನಿನ್ನ ನೋಡಿಗೋ ಕಾಲಾಗಿನೂ ಕೈಯಾಗ ಬರ್ತಾವ.
ಬರ್ತಾವ ಬರ್ತಾವ ಬರ್ತಾನೆ. ನಾನು ಕಡ್ಲಿಪುರಿ ತಿಂತಾ ಇರ್ತಾನ ನಾನು. ನನ್ನವನು ಕಾಲಾಗ ಇಲ್ಲೇ ಒಂದು ಹತ್ತು ಜೋಡ್ದಾವ್ ತಗೊಂಡ್ ಬಂದು ಪಟ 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 ಅಂತ ಹೊಡಿತಾನ ನಾನು.
ಒಂದು ನಿಮಿಷ ಈ ಮನ್ಯಾಗಿರ್ಬೇಡ. ನಿನ್ನ ಗಂಡನ ಮನೆಗೆ ನಾನು ಅಪ್ಪ ಹೊಂಟೇವಿ. ಸೀರೆ ಉಟ್ಕೊಂಡು ನಾಯಿಗತೆ ನನ್ನ ಹಿಂದಿಂದ ಬರ್ಬೇಕು.
ನಾ ಯಾಕೆ ಬರ್ಲಿ? ನನ್ನ ಗಂಡ ಬಂದು ತಪ್ಪಾತಂತ ಒಪ್ಕೊಂಡು ನಾನು ಕೈ ಹಿಡಿದು ಕರ್ಕೊಂಡು ಹೋಗೋವರೆಗೂ ನಾ ಮನೆ ಕಾಲಿಡೋದಿಲ್ಲ.
ಕನಸು <laughs> ಕನಸು ಕಾಣಕತ್ತೀನ? ನಿನ್ನ ಗಂಡ ಬಂದು ತಪ್ಪಾತು ಬಾ ಚಾನೂ ಅಂತ ಕರ್ಕೊಂಡು ಹೋಗ್ತಾನೆ ಅಂದ್ಕೊಂಡೇನ? ಏ ಹೋಗಕ್ಕಾನೂ ಅಂತ ಇಲ್ಲೇ ಬಿಟ್ಟು ಹೋಗ್ತಾನೆ. ಏನು ನಿನ್ನ ಗಂಡ ನೀನು ತಿರುಗಿ ನೋಡಲ್ಲ. ನಾನು ಅಪ್ಪ ಹೋಗಿ ಮಾತಾಡಿ ಅವ್ರ ಐವತ್ತು ಸಾವಿರ ಕೊಟ್ಟು ಹಾಂ ನೀನು ಅಲ್ಲಿ ಒಪ್ಪಿಸಿ ಬರ್ತೀವಿ ಬಾ ನಾಯಿಗತೆ.
ನಾ ಎಲ್ಲೂ ಬರಲ್ಲ. ಹೋಗಿ ಬೇಕಾರ ಐವತ್ತು ಸಾವಿರ ರೂಪಾಯಿ ಅವ್ರ ಮುಸುಡಿಗೆ ಬಿಸಾಕಿ ಹೇಳಿ ಬರ್ರಿ, ನಾನು ಬರಲ್ಲ ಅಂತೇಳಿ. ನಾನು ಒಟ್ಟು ನನ್ನ ಮಿಸ್ ಇಂಡಿಯಾ ಆಗ್ಬೇಕು ಅನ್ಕೊಂಡೇನಿ, ಮಿಸ್ ಇಂಡಿಯಾ ಆಗೇ ತೀರ್ತೀನಿ. ನಾನು ಎಲ್ಲೂ ಬರಲ್ಲ. ನೀವೇನಾದರೂ ಬಲವಂತದಿಂದ ನನ್ನ ಕರ್ಕೊಂಡು ಹೋಗಕ್ಕೆ ತಯಾರು ಮಾಡಿದ್ರೆ ನಾನು ಅಲ್ಲಿನೂ ಅಲ್ಲ ಇಲ್ಲಿನೂ ಅಲ್ಲ, ಎಲ್ಲೂ ಹೋಗಲ್ಲ. ವಿಷ ಕುಡ್ದು ಸತ್ತು ಬಿಡ್ತೀನಿ. ಜಾನ್ವಿ, ಹೌದವ್ವ ಹೌದು, ನಾನು ಅಲ್ಲಿ ನೀನು ಹೇಳಿದಂತೆ ಮದುವೆಯಾಗಿ ಹೋದ್ನಿ. ನಂಗೆ ಅಲ್ಲೂ ಪ್ರೀತಿ ಸಿಗ್ಲಿಲ್ಲ. ಈಗ ಇಲ್ಲಿ ಬಂದ್ಮೇಲೆ ಇಲ್ಲಿನೂ ಪ್ರೀತಿ ಸಿಗ್ತಾ ಇಲ್ಲ, ಬರೀ ಚುಚ್ಚು ಮಾತುಗಳೇ. ಮತ್ತು ನಾನೇ ಯಾಕೆ ಬದುಕಲಿ? ಇಲ್ಲ ನಾನು ಸತ್ತೇ ಹೋಗ್ತೀನಿ. ನಾನು ಏನಾದರೂ ಅಲ್ಲಿ ಬಲವಂತಿದ್ದ ಕಳ್ಸಿದ್ರೆ ನಾನು ಸತ್ತೇ ಹೋಗ್ತೀನಿ. ನಾನು ಇಲ್ಲೇ ಇದ್ದು ಮಿಸ್ ಇಂಡಿಯಾ ಆಗಬೇಕು ಅನ್ನೋದು ನನ್ನ ಆಸೆ, ನಾನು ಮಾಡರ್ನ್ ಆಗಬೇಕು ಅನ್ನೋದು ನನ್ನ ಆಸೆ ಐತಿ, ಅದನ್ನು ನಾನು ಮಾಡ್ತೀನಿ. ನಾನು ತುಂಬ ಸುಂದರವಾಗಿದ್ದೀನಮ್ಮ, ಭಾಳ ಸುಂದರವಾಗಿದ್ದೀನಿ. ನನಗೆ ಮಾಡರ್ನ್ ಆಗ್ಬೇಕು ಅನ್ನೋದು ಆಸೆ ಐತಿ. ರೇಣಿ, ರೇಣಿ, ಓರಿ ಯಪ್ಪ ಮಗನ, ನೀನು ಇಲ್ಲೇ ಅದೇನ? ಅಲ್ಲ, ಮುಂದೆ ಏನು ಮಾಡ್ಬೇಕನ್ನತ್ತಪ್ಪ?
ಯಪ್ಪ ನಾ ಏನರ ಒಂದು ಸ್ವಂತ ಈ ಕೆಲಸ ಮಾಡ್ಬೇಕು ಅನ್ಕೊಂಡೇನಿ. ಯಾಕಪ್ಪ?
ಸ್ವಂತ ಅಂದ್ರೆ ಎದ್ರೊಳಗೆ ಎದ್ರೊಳಗೆ ಮಾಡ್ಬೇಕನ್ನತಿ?
ಯಪ್ಪ ನನಗಂತೂ ಈಗ ಅಷ್ಟು ಬಂಡವಾಳ ಹಾಕಿ ಸ್ವಂತ ಉದ್ಯೋಗ ಮಾಡೋಕೆ ಅಷ್ಟು ಬಂಡವಾಳ ಇಲ್ಲ. ಈಗ ನಾನು ಅಷ್ಟು ಕಮ್ಮಿ ಇದ್ರೊಳಗೆ ಅಂದ್ರೆ ಹಾಂ ಒಂದು ಅರ್ವಿ ಅಂಗಡಿ ಓಪನ್ ಮಾಡ್ಬೇಕು ಅಂದ್ಕೊಂಡೇನಪ್ಪ. ಚಂದಾಗೆ ಅಂದು ಅರ್ವಿ ಅಂಗಡಿ ಓಪನ್ ಮಾಡಿ ಮಸ್ತಾಗಿ ತಂದೆ ತಾಯಿ ಆಶೀರ್ವಾದ ಅಂತ ಒಂದು ಅರ್ವಿ ಅಂಗಡಿ ಇದು ತಂದೆ ತಾಯಿ ಕೃಪೆ ಒಂದು ಏನೋ ಒಂದು ಇಟ್ಟು ತಂದೆ ತಾಯಿದು ಹೆಸ್ರು ಇರ್ಬೇಕು ಅದಕ್ಕೆ. ಇಲ್ಲ ಅವ್ವಂದು ಒಂದು ಅಕ್ಷರ ನಿಂದು ಒಂದು ಅಕ್ಷರ ಸೇರಿಸಿ ಇದು ರೆಡಿ ರೆಡಿ ಟ್ರೆಡಿಷ್ನಲ್ ಡ್ರೆಸ್ ಅಂತ ಇಡ್ಬೇಕು ಅಂದ್ಕೊಂಡೀನಿ. ಏನಾಗುತ್ತೋ ನೋಡೋಣಪ್ಪ. ಆ ಥರ ನನ್ನ ತಲೇಲಿ ಐತಿ. ಮಸ್ತ್ ಮಸ್ತಾಗಿ ಡ್ರೆಸ್ಗಳು ಕಾಂಪಿಟೇಷನ್ ಒಳಗೆ ತೊಗೋಬೇಕು. ಆ ಥರ ಜೆನ್ಸ್ ಜೆನ್ಸು ಮತ್ತು ಲೇಡೀಸ್ದು ಏನೂ ಇಲ್ಲ, ಎಲ್ಲ ಜೆನ್ಸ್ ಐಟಮ್ಸ್ ಇಡ್ಬೇಕು ಅಂದ್ಕೊಂಡೀನಿ.
ರೇಣಿ, ಅಲ್ಲಿ ಗೌಡ್ರ ಮಗಳು, ಗೌಡ್ರ ಇವ್ರು ದೊಡ್ಡ ಗೌಡ್ರ, ಹಾಂ ಆಕಿ ನನ್ನ ಮಗನ ಇಷ್ಟಪಟ್ಬಿಟ್ಟಾಳಂತ. ಆದ್ರೆ ಮದ್ವೆ ಇವನೇ ಆಕೇನಿ, ಇಲ್ಲ ಅಂದ್ರೆ ಇಲ್ಲ. ಇವನು ಮೊನ್ನೆ ಕರ್ಕೊಂಡು ಬರುವಾಗ ಬಸ್ ಸ್ಟ್ಯಾಂಡ್ದಾಗ ಇವ ಆಕಿ ಕೂಡ ಬಸ್ನಾಗ ಬಂದ್ರ ಬೆಂಗಳೂರಿಂದ. ಅವಾಗ ಇವನು ಹಾವ ಭಾವ ಎಲ್ಲ ಇವಂದ ಇವನು ಇರೋ ಸ್ಟೈಲು ಎಲ್ಲ ನೋಡಿದಾಳಕಿ. ಆ ಮದುವೆ ಆದ್ರೆ ಅವನೇ ಆಗ್ತೀನಿ, ಇಲ್ಲಂದ್ರೆ ನಾನು ಮದುವೆನೇ ಆಗಲ್ಲ ಅನ್ನತ್ತಾಳಂತ. ಗೌಡ್ರು ಗೌಡ್ರು ನನ್ನ ಅಂಗಡಿ ಅಂತೇಳಿ ಬಂದಿರು. ಗೌಡ್ರು ಬಂದು ಅಂಗಡಿ ಅಂತೇಳಿ ಬಂದು ನಿಮ್ಮ ಮಗನ ನನ್ನ ಮಗಳು ಇಷ್ಟಪಡಕತ್ತಾಳ, ನನ್ನ ಮಗಳಿಗೆ ಮದ್ವೆ ಮಾಡ್ಕೊ ಮಾಡೋ ರೆಡಿ ಆಗಿದ್ವಿ, ಆದ್ರೆ ನನ್ನ ಮಗಳು ನಿಮ್ಮ ಮಗನ ಮದುವೆ ಹಾಕ ನನ್ನ ಹಠ ಆಡ್ಬಿಟ್ಟಾಳ, ಅದಕ್ಕೆ ನಾವು ನಾಳೆ ಮನೆ ನೋಡಕ್ಕೆ ಬರ್ತೀವಿ, ನೀವೇನು ಹೆಣ್ಣು ನೋಡೋಕೆ ಬರೋದ ಬೇಡ, ನಾಳೆ ನಾವು ಮನೆ ನೋಡಕ್ಕೆ ಬರ್ತೀವಿ ಅಂತ ಅವರು.
ಅಪ್ಪ ಏನಿದು? ಹೌದ್ಲಿ, ಆಗೋದಿಲ್ಲಪ್ಪ ನಂಗೆ. ನಂಗೆ ಇಷ್ಟು ಲಘು ಮದುವೆ ಆಗೋಕೆ ಇಷ್ಟನೇ ಇಲ್ಲ. ಮದುವೆ ಆದರೆ ಇದು ಜಂಜಾಟನೇ ಬೇಡ ನಂಗೆ. ನನಗೆ ಮದುವೆ ಆಗೋಕೆ ಇಷ್ಟನೇ ಇಲ್ಲಪ್ಪ. ಅಯ್ಯೋ ಶಿವನೇ, ಹುಡುಗಿ ಕರ್ಪೂರದ ಗೊಂಬೆ ಆಗೈತೆ ಯಪ್ಪ. ನೋಡುವಂತೆ ನೀನು ನಾಳೆ ಹುಡುಗಿನ ಕರ್ಕೊಂಡು ಇಲ್ಲೇ ಬರ್ತಾರಂತ.
ರೀ, ಅದೆಂಗೆ ಆಕತಿ? ಅಲ್ಲ, ನಾವು ಹುಡುಗಿ ನೋಡಕ್ಕೆ ಹೋಗ್ಬೇಕು, ಅವ್ರೇನು ಇಲ್ಲಿ ಬರೋದು? ಏನು ನಮ್ದು ಹುಡುಗಿ ಮನೆ? ಹೇಳ್ಬಿಡ್ರಿ ಅವ್ರಿಗೆ, ನಾವು ಹುಡುಗಿ ನೋಡಕ್ಕೆ ಬರ್ತೀವಿ ಅಂತ. ಗೌಡ್ರ ಮನೆ ನೋಡಿದಂಗೆ ಆಕತಿ.
ಆತಾತು, ಅಷ್ಟ ಮಾಡೋಣಂತ. ನಾಳೆ ಇದು ಮಾಡೋಣ. ಅಲ್ಲ, ಹಾಂ ಅಪ್ಪ, ಮತ್ತೆ ಈಕಿನ ಗಂಡನ ಮನೆಗೆ ಕಳಿಸಿ ಬರೋದಿತ್ತಲ್ಲ ಇವತ್ತು, ಏನು ಮಾಡೋದು? ಅಯ್ಯೋ, ಒಪ್ಕೊಂಡ್ರೆ ಎರಡು ದಿನದಾಗ ಮದುವೆ ಅನ್ನಕತ್ತಾರ ಅವರು. ಮೊದಲು ಅದನ್ನು ಮುಗ್ಸುನು, ಆಮೇಲೆ ಈಕಿನ ಮದುವೆನೂ ಆತು ಎಲ್ಲ ಆತು, ಈಕಿನ ಹಾಕಿ ಬರೋಣಂತ. ಈಗ ಸುಮ್ಮನಿರು, ಈಕಿ ಎರಡು ದಿನ ಇರಾಕೆ ಬಂದ ಅಂತ ಹೇಳೋಣಂತ. ಅಲ್ಲಪ್ಪ, ಇಷ್ಟು ಲಘುಗ ನನಗೆ ಮದ್ವೆ, ಹ್ಞೂ ನಂಗೆ ಬಿಲ್ಕುಲ್ ಇಷ್ಟ ಇಲ್ಲಪ್ಪ, ನನಗೆ ಆಗೋದಿಲ್ಲ. ಲೋ ಮಗ.
ರೀ, ಅವ್ನು ನಾ ಒಪ್ಪಿಸ್ತೇನೆ, ನೀವು ನಾ ಹುಡುಗಿ ನೋಡಕ್ಕೆ ತಯಾರಾಗ್ರಿ.
ಆಯ್ತಾಯ್ತು. ಈಕೇನಿಕಿ ಹಿಂಗೆ ಮೊಣಕಾಲು ಕಾಣುವಂಗೆ ಮೊಣಕಾಲ ಮೇಲೆ ಅಂಗಿ ಹಾಕೊಂಡಿತ್ತಾಳ. ಓಯ್, ನಾಳೆ ಚಂದ ನಮಗೆ ಸೀರೆ ಉಟ್ಕೊಂಡು ರೆಡಿಯಾಗ ಏನ. ಏಯ್ ರೇಣಿ, ನೀನು ಚಂದಿಗೆ ಸೀರೆ ಉಟ್ಕೋ, ಬಂಗಾರ ಬಂಗಾರ ಜಗ್ಬಕ್ ಹಾಕೋರಿ. ನಾಳೆ ಹುಡುಗಿ ಬಂದ್ಲಂದ್ರೆ ಒಬ್ಬಾಕಿ ಹೆಣ್ಮಗಳ ಆಸ್ತಿ ಪಾಸ್ತಿ ಅಂತಸ್ತೆಲ್ಲ ನಮ್ದ. ಹ್ಞೂ,
ಹೌದಾ? ಆಯ್ತು ರೀ, ನಾವು ಧನ್ಯ ಆಗಕತ್ತಂಗಾರ. ಹ್ಞೂ, ಅಲ್ಲ, ಈ ಕೆಲಸ ಶಾರದಾ ಅಷ್ಟ ದೊಡ್ಡ ಮನೆಯಿಂದ ಸೊಸಿ ತಂದಾಳ ಅಂತ ಅನ್ಕೊಂಡಿದ್ದೆ. ನಾವು ದೊಡ್ಡ ಮನೆಯಿಂದ ಸೊಸಿ ತರಕತ್ತಲ್ಲ. ಅಯ್ಯೋ ಅಯ್ಯೋ ಅಯ್ಯೋ, ಗೌಡ್ರ ಮನೆ ಅಂದ್ರೆ ಏನು ತೊಡೇನ? ಹದಿನೈದು ಎಕರೆ ಹೊಲ, ಹತ್ತು ಮನೆ, ಅಯ್ಯೋ ಅಯ್ಯೋ, ಫ್ಯಾಕ್ಟ್ರಿ ಎಲ್ಲ ಹೊಲ ಭಾಳ ಅದಾವಲ್ರಿ.
ಎರಡು ಕಲ್ಲಿನ ಫ್ಯಾಕ್ಟ್ರಿ ಇದಾವೆ, ಮತ್ತು ಈ ಕೋಳಿ ಫಾರ್ಮ್ ಎರಡು ಅದಾವ. ಹ್ಞೂ, ಮತ್ತು ಹದಿನೈದು ಎಕರೆ ಹೊಲ, ಒಂದು ನಾಲ್ಕೈದು ಮನೆ, ಹಾಂ, ಒಂದು ಏಳೆಂಟು ಮನೆ ಬಾಡಿಗೆ ಕೊಟ್ಟಾರ. ಅಲ್ಲಿ ಇಲ್ಲಿ ಅವ್ರದ್ದು ಎಷ್ಟು ಆಸ್ತಿ ಐತಂತ ಅವ್ರಿಗೆ ಗೊತ್ತಿಲ್ಲಂತ. ಎಲ್ಲ ಹೀಗೆ.
ಅಯ್ಯೋ ಅಯ್ಯೋ, ಬಂಗಾರ ಬಂಗಾರ ನಮ್ಮ ಮನೆಗೆ ಬರತ್ತದ ಹಂಗಾರ. ಹಾಂ, ನಡೀರಿ ನಡೀರಿ ಮೊದ್ಲು.
ಆಯ್ತಾಯ್ತು, ತಯಾರಾಗ.
ಹಲೋ ಫ್ರೆಂಡ್ಸ್, ಇಲ್ಲಿ ನೋಡ್ರಿ, ಸಾವಿರ ರೂಪಾಯಿಗೆ ನಾಲ್ಕು ಸೀರೆ ಕೊಡ್ತಾ ಇದ್ದೀನಿ. ನಾಲ್ಕು ಸೀರೆ ಅಂತಂದರೆ ಸಾವಿರ ರೂಪಾಯಿಗೆ ಸ್ವಲ್ಪ ನಿಮಗೆ ಅವು ಸಿಂಪಲ್ ಆಗಿರ್ತವೆ ಮತ್ತು ಸೆರಗು ಬ್ಲೌಸು ಕೂಡ ಇರ್ತವೆ. ನಾಲ್ಕು ಸೀರೆ ಒಳಗೆ ರಿಚ್ ಬರೋದಿಲ್ಲ, ಯಾಕಂದ್ರೆ ಸಾವಿರ ರೂಪಾಯಿಗೆ ನಾವು ಇಲ್ಲಿ ಹೋಲ್ಸೇಲ್ ರೇಟ್ ಒಳಗೆ ನಿಮ್ಗೆ ಸೀರೆ ಕೊಡ್ತಾ ಇರ್ತೀವಿ. ಇಲ್ಲಿ ನೋಡಿ ಎಷ್ಟು ಸಖತ್ತಾಗಿದಾವೆ, ಕಲರ್ ಕಾಂಬಿನೇಷನ್ ತೋರಿಸ್ಬಿಡ್ತೀನಿ. ಇದು ಬಂದು ನಿಮಗೆ ಕುಚ್ಚಿರೋದಕ್ಕೆ ನಾನು ನೋಡಿ ಸಾವಿರ ರೂಪಾಯಿಗೆ ಇವನು ಮೂರು ಕೊಡ್ತಾ ಇದ್ದೀನಿ. ಇದನ್ನು ನೆನಪಿಟ್ಕೊಂಬಿಡಿ. ಇಲ್ಲೆಲ್ಲ ತೋರಿಸ್ತಾ ಇದ್ದೀನಲ್ಲ, ಸ್ವಲ್ಪ ಲೈಟ್ ಕಲರ್ ಇರ್ತವೆ, ಫುಲ್ಲು ಡಾರ್ಕ್ ಕಲರ್ ಇರಲ್ಲ. ನಿಮಗೆ ಫೋನಲ್ಲಿ ಡಾರ್ಕ್ ಅನ್ನಿಸ್ಬೋದು, ಲೈಟ್ ಕಲರೇ ಇರ್ತವೆ ಇವು. ಇವೆಲ್ಲ ಸಾವಿರ ರೂಪಾಯಿಗೆ ನಾಲ್ಕು. ಇವು ಸಿಂಪಲ್ ಇರೋದಕ್ಕೆ ಲೇಸ್ ಇಲ್ಲ ಏನಿಲ್ಲ. ಈ ಥರ ಸಿಂಪಲ್ ಸೀರೆ ಇರೋದಕ್ಕೆ ನಾನು ಸಾವಿರ ರೂಪಾಯಿಗೆ ನಾಲ್ಕು ಕೊಡ್ತಾ ಇರೋದು. ತುಂಬ ಚೆನ್ನಾಗಿದ್ದಾವೆ, ಕ್ವಾಲಿಟಿ ಮಾತ್ರ ಸಖತ್ತಾಗಿದ್ದಾವೆ. ಡೈಲಿ ವೇರ್ ಮಾಡುವಂಥ ಸಾರಿ ಇವು. ಇವೆಲ್ಲ ಬಂದು ನಿಮಗೆ ಸಾವಿರ ರೂಪಾಯಿಗೆ ನಾಲ್ಕು ಸಿಗ್ತಾ ಇರ್ತವೆ ನೋಡಿ. ಯಾರು ಬೇಕಾದರೂ ತೊಗೊಳ್ಳಿ, ರೀಸನೇಬಲ್ ಪ್ರೈಸ್ ಒಳಗೆ ಕೊಡ್ತಾ ಇರ್ತೀನಿ, ಹೋಲ್ಸೇಲ್ ರೇಟಲ್ಲೇ ಕೊಡ್ತಾ ಇದ್ದೀನಿ. ಅಂಗಡಿಗೆ ಹೋದ್ರೂ ಸಿಗ್ತಾವೆ, ಆದ್ರೆ ನಾನು ಇಲ್ಲಿ ಶಾಪ್ ಮಾಡ್ತಾ ಇರೋದ್ರಿಂದ ಅಂಗಡಿ ರೇಟಲ್ಲೇ ನಾನು ನಿಮಗೆ ಕೊಡ್ತಾ ಇರೋದು. ಬೇರೆ ಯಾವ ರೀತಿ ಹೆಚ್ಚು ಎಕ್ಸ್ಟ್ರಾ ರೊಕ್ಕ ಹಾಕಿ ಏನು ಎಕ್ಸ್ಟ್ರಾ ಅಮೌಂಟ್ ಹಾಕಿ ಕೊಡ್ತಾ ಇಲ್ಲ. ಇವೆಲ್ಲ ಸಾವಿರ ರೂಪಾಯಿಗೆ ನಾಲ್ಕು ನಿಮಗೆ. ನೋಡಿರಿ ಎಷ್ಟು ಒಳ್ಳೆ ಕ್ವಾಲಿಟಿ ಸೀರೆ ಅದಾವ, ಇಷ್ಟು ಅವೈಲೇಬಲ್ ಅದಾವ. ನಾನು ಈ ಥರ ಸೀರೆಗಳು ತೊಗೊಂಬಂದು ಹೋಲ್ಸೇಲ್ ರೇಟಲ್ಲಿ ಮಾರಿದ್ರಾಯ್ತು ಅನ್ನೋದಕ್ಕೆ ಮಾರ್ತಾಯಿದ್ದೀನಿ. ಇವೆಲ್ಲ ಸಾವಿರ ರೂಪಾಯಿಗೆ ನಾಲ್ಕು ಸೀರೆ ನೋಡಿ.
ಯಾರಿಗಾದ್ರೂ ಬೇಕಂದ್ರೆ ಸ್ಕ್ರೀನ್ ಮೇಲೆ ಕಾಣ್ತಾರಂತ nine zero three six double eight two five zero ಒನ್ಗೆ ಕರೆ ಮಾಡಿ. ಇವು ನಾಲ್ಕೇ ನಾಲ್ಕು ಪೀಸ್ ಉಳಿದಿದ್ದಕ್ಕೆ ನಿಮಗೆ ಹದಿನಾಲ್ಕು ನೂರು ರೂಪಾಯಿಗೆ ನಾಲ್ಕು ಕೊಡ್ತಾ ಇದ್ದೀನಿ. ಅದ್ರ ಮೇಲೆ ಎಕ್ಸ್ಟ್ರಾ ಕೊಡೋದಿಲ್ಲ, ಯಾಕಂದ್ರೆ ಶಿಪ್ಪಿಂಗ್ ಚಾರ್ಜು ಫ್ರೀ ಆಗಿರುತ್ತೆ. ಅಂಗಡಿಯವ್ರ ಜೊತೆ ಜಿ ಎಸ್ ಟಿ ಅದು ಇದು ನಾವು ಆ್ಯಡ್ ಮಾಡಲ್ಲ, ಮನೆಯಲ್ಲೇ ಸೇಲ್ ಮಾಡ್ತಾ ಇರೋದ್ರಿಂದ ಒಳ್ಳೆ ಕ್ವಾಲಿಟಿ ಸೀರೆನೇ ಅದಾವ. ಆದರೆ ಲೈಟ್ ಕಲರ್ ಅದಾವ, ನಿಮಗೆ ಡಾರ್ಕ್ ಅನಿಸೋದಿಲ್ಲ. ಲೈಟ್ ಕಲರ್ ಒಳಗೆ ಸೀರೆನೇ ಕೊಡ್ತಾಯಿದ್ದೀನಿ. ಹದಿನಾಲ್ಕು ನೂರು ರೂಪಾಯಿಗೆ ನಾಲ್ಕು ಸೀರೆ ನೋಡ್ಕೊಂಬಿಡಿ. ನೋಡಿ, ಈ ಸೀರೆ ಎಷ್ಟು ಸಖತ್ತಾಗೈತೆ. ಸಾವಿರ ರೂಪಾಯಿಗೆ ಎರಡು ಇರೋ ಸೀರೆ ಎಂಟುನೂರು ರೂಪಾಯಿಗೆ ಎರಡು ಕೊಡ್ತಾ ಇದ್ದೀನಿ. ಅಂದರೆ ನಾಲ್ಕುನೂರು ರೂಪಾಯಿಗೆ ಒಂದು ಬಿತ್ತು. ಈ ಥರ ಐತೆ ಇದು. ನಿಮಗೆ ಇದು ಸಖತ್ತಾಗಿ ಬರುತ್ತೆ, ಸಾಡಿನೂ ಉಟ್ಟಾಗ ಲುಕ್ ಅನಿಸುತ್ತೆ. ಆಯರ್ ಮಾಡೋಕ್ಕೂ ಚೆನ್ನಾಗಿರ್ತಾವೆ, ಕ್ವಾಲಿಟಿ ಮಾತ್ರ ಸೂಪರ್ ಆಗಿದಾವೆ. ಯಾರಿಗಾದರೂ ಬೇಕಂದ್ರೆ ನೋಡಿರಿ, ಈ ಥರ ಸೀರೆ ಐತೆ. ಒಂದು ಬಿಚ್ಚಿ ತೋರಿಸ್ತಾ ಇದ್ದೀನಿ ನಿಮಗೆ ಸೀರೆನ. ಈ ಥರ ಫುಲ್ಲು ಸಾಡಿ ಈ ಥರ ಬರುತ್ತೆ. ಬಿಚ್ಚಿ ಈ ಥರ ತೋರಿಸ್ತಾ ಇದ್ದೀನಿ ನೋಡಿ. ಈ ಥರ ಸಾಡಿ ಬರುತ್ತೆ ಇದು. ನೋಡಿ, ಸ್ಯಾರಿ ಮಾತ್ರ ಸಖತ್ತಾಗಿದೆ, ರಿಚ್ ಆಗಿದೆ, ಸೂಪರಾಗಿದೆ ಸ್ಯಾರಿ. ಇಲ್ಲಿ ನಿಮಗೆ ಇದು ಬ್ಲೌಸ್ ಪೀಸ್ ಬರುತ್ತೆ. ಇದು ಇದು ಬ್ಲೌಸ್ ಪೀಸ್ ನಿಮಗೆ. ಇದು ಇಲ್ಲಿ ಕಾಣ್ತಾ ಇದೆಯಲ್ಲ, ಇದು ಬ್ಲೌಸ್ ಪೀಸು ಸ್ಯಾರಿದು. ಇಲ್ಲಿ ಬಂದು ನಿಮಗೆ ಇದು ಸ್ಯಾರಿದು ಶರಗು. ಈ ಥರ ಸಾರಿ ಶರಗಿರ್ತೈತಿ, ಕುಚ್ಚಿರ್ತೈತಿ ನೋಡಿ. ಕುಚ್ಚು ಸೈಡು ಶರಗ್ ಬಂದೈತಿ. ಇದೇನೈತಲ್ಲ ಇಲ್ಲಿ ಪ್ಲೇನ್ ಐತಲ್ಲ ನಿಮಗೆ, ಇದು ನಿಮಗೆ ಬ್ಲೌಸ್ ಪೀಸ್ ಬಂದೈತಿ. ಮಾತ್ರ ಸಾರಿ ಮಾತ್ರ ಸಖತ್ತಾಗೈತೆ. ಸಾವಿರ ರೂಪಾಯಿಗೆ ಎರಡು ಇರೋ ಸೀರೆ ನಾನು ನಿಮ್ ನಾನು ನಿಮಗೆ ಎಂಟುನೂರು ರೂಪಾಯಿಗೆ ಎರಡು, ಬರೀ ನಾಲ್ಕುನೂರು ರೂಪಾಯಿಗೆ ಒಂದು ಕೊಡ್ತಾಯಿದ್ದೀನಿ. ಬರೀ ಹೋಲ್ಸೇಲ್ ರೇಟಲ್ಲಿ ಸೀರೆ ಕೊಡ್ತಾಯಿದ್ದೀನಿ ನೋಡಿರಿ. ನಿಮ್ಗೆ ಇಷ್ಟ ಆದರೆ ಇದು ಮೆಹಂದಿ ಕಲರ್ ಐತೆ, ಕನ್ಫ್ಯೂಸ್ ಮಾಡ್ಕೋಬೇಡಿ, ಇದು ಮೆಹಂದಿ ಕಲರ್ ಐತೆ. ಇಲ್ಲಿ ನೋಡಿರಿ ಫ್ರೆಂಡ್ಸ್, ನಾನು ನಿಮ್ಗೆ ಏನು ತೋರಿಸ್ತಾ ಇದ್ದೀನಿ ಅಂದರೆ, ಇವೆಲ್ಲ ನಿಮ್ಗೆ ತೋರಿಸುವಂಥ ಸೀರೆ ಬಂದು ಐದುನೂರು ರೂಪಾಯಿಗೆ ಒಂದು ಪೀಸು, ಒಂದೇ ಪೀಸ್ ಕೊಡ್ತಾಯಿದ್ದೀನಿ. ಇದು ಬಂದು ನಿಮಗೆ ಪಿಂಕ್ ಒಳಗೈತೆ, ಲೈಟ್ ಕಲರ್ ಐತೆ, ನಿಮ್ಗೆ ಡಾರ್ಕ್ ಅನ್ನಿಸ್ತಿರ್ಬೋದು, ಲೈಟ್ ಕಲರ್ ಒಳಗೈತೆ. ಇದು ಐದುನೂರು ರೂಪಾಯಿಗೆ ಒಂದು ಪೀಸು. ಇದು ನೋಡಿರಿ ಗ್ರೀನ್ ಕಲರ್ ಒಳಗೈತೆ, ಸಖತ್ತೈತೆ, ಸ್ಮೂತು, ವಜ್ಜೆನೂ ಅಷ್ಟೇ ಐತೆ, ಲೆಂತು ಚೆನ್ನಾಗೈತೆ. ಇದು ಬಾರ್ಡರು ಐತೆ, ಎಲ್ಲ ಐತೆ. ಲೆಂತ್ ನೋಡ್ಕೊಂಬಿಡ್ರಿ ಎಷ್ಟೈತೆ ಅಂತೇಳಿ ಸಾಡಿದು. ನೋಡಿರಿ ಇಲ್ಲೇ ಸಾಡಿ ಲೆಂತ್ ಕೂಡ ಚೆನ್ನಾಗೈತೆ, ಬುಟ್ಟ ಬುಟ್ಟ ಐತೆ. ಇದು ಐದುನೂರು ರೂಪಾಯಿ. ಮತ್ತು ಇದು ಐದುನೂರು ರೂಪಾಯಿ ಗಂಗಾಪಟ್ಟು ಸಾರಿ. ಇದು ನಿಮಗೆ ಇಳಕಲ್ ಸೀರೆ, ಇದು ನಿಮ್ಗೆ ಐದುನೂರು ರೂಪಾಯಿ, ಇದು ಐದುನೂರು ರೂಪಾಯಿ. ಇದು ನೋಡಿ ನಿಮ್ಗೂ ಇದು ಐದುನೂರು ರೂಪಾಯಿ. ಇವಿಷ್ಟು ಐದುನೂರು ರೂಪಾಯಿ ಸೀರೆಗಳು. ಕ್ವಾಲಿಟಿ ಮಾತ್ರ ಸೂಪರಾಗಿದ್ದಾವೆ.
ನೋಡಿ, ಇದು ಎಂಟುನೂರು ರೂಪಾಯಿ ಸೀರೆಗಳು. ಇದು ಈ ಥರ ಬರುತ್ತೆ, ಇದು ಮಸ್ತ್ ಬರುತ್ತೆ. ಇದು ಇದು ಒಂಥರ ಶಾಲೋಗತೆ ಇದೆ. ಸಾಡಿ ಮಾತ್ರ ಸಖತ್ತಾಗಿದೆ. ನೋಡಿ ಎಷ್ಟು ಚೆನ್ನಾಗಿದೆ. ಬುಟ್ಟ ಬುಟ್ಟ ಒಂದೊಂದೇ ಪೀಸ್ ಉಳ್ದಿದ್ದಕ್ಕೆ ಕಮ್ಮಿ ಪ್ರೈಸಿಗೆ ಕೊಡ್ತಾಯಿದ್ದೀನಿ ನಾನು. ಎಲ್ಲ ಖಾಲಿಯಾಗಿ ಆಫ್ಲೈನ್ ಒಳಗೆ ಎಲ್ಲ ಖಾಲಿ ಐತಿ. ಇದು ಶರಗ್ ಮಾತ್ರ ರಿಚಾಗಿ ಬರ್ತೈತಿ, ಸಖತ್ತಾಗೈತೆ. ಸಾಡಿನೂ ಸ್ಮೂತ್ ಆಗೈತೆ. ಎಂಟುನೂರು ರೂಪಾಯಿ. ಇದನ್ನು ನೋಡಿ, ಇಲ್ಲಿ ಬಾರ್ಡ್ರ್ ನೋಡ್ಕೊಂಬಿಡಿ. ಸಾಡಿ ಅಷ್ಟು ವೇಟ್ ಐತೆ, ತುಂಬ ವೇಟ್ ಐತಿ. ಇದು ಎಂಟುನೂರು ರೂಪಾಯಿ. ಇಲ್ಲಿ ನೋಡಿ, ಇವು ಮೂರು ಸೀರೆ ಎಂಟುನೂರು ರೂಪಾಯಿ ಇರುತ್ತೆ. ಒಂದೊಂದಕ್ಕೆ ಪೀಸ್ಗೆ ಮತ್ತು ಒಂದು ಅಷ್ಟಕ್ಕೂ ಅಲ್ಲ, ಒಂದೊಂದು ಪೀಸ್ಗೆ ಎಂಟೆಂಟುನೂರು ರೂಪಾಯಿ ಇರುತ್ತೆ. ಎರಡು ಸಾವಿರದ ನಾಲ್ಕುನೂರು ರೂಪಾಯಿಗೆ ಇದು ಮೂರು ಸೀರೆ ಬರುತ್ತೆ. ಇದು ಸೀರೆ ನಿಮಗೆ ನೋಡೋಕ್ಕೆ ನೀಲಿ ಬಣ್ಣದ ಅನ್ನಿಸ್ಬೋದು, ರಿಚ್ ಆಗಿದೆ. ನೋಡ್ಕೊಂಬಿಡಿ, ತೋರಿಸ್ತೀನಿ. ಸಖತ್ತಾಗೈತೆ ಸಾರಿ ಬಂದು. ಇವಾಗ ಟ್ರೆಂಡಿಂಗಲ್ಲಿರೋ ಸೀರೆ ಇದು. ಈ ಥರ ನೋಡಿರಿ ಸಾರಿದು ಪಲ್ಲು ಇದು ತೋರಿಸ್ತಾ ಇದ್ದೀನಿ ನಿಮ್ಗೆ ಹಾಗೆ ಬೇಕು ಅಂತಂದರೆ ಇಲ್ಲಿ ನೋಡ್ಕೊಂಬಿಡಿ. ಮತ್ತು ಇದು ಬಂದು ನಿಮಗೆ ಸಾರಿದು ಬ್ಲೌಸ್ ಪೀಸ್ ರೀ ಎಷ್ಟು ರಿಚ್ಚಾಗಿ ಕೊಟ್ಟಿದ್ದಾರೆ ನೋಡಿ. ಸಾರಿದು ಬಂದು ಬ್ಲೌಸ್ ಪೀಸ್ ಇದೆ ಇದು. ಮಸ್ತ್ ಅದಾವ ಸಾಡಿಗಳು, ಒಂದಕ್ಕಿಂತ ಒಂದು ಚೆನ್ನಾಗಿದಾವೆ. ಇದು ಒಂದು ಪೀಸ್ ಉಳಿದಿತ್ತು ಅಂತ ನಿಮ್ಗೆ ಎಂಟುನೂರು ಕೊಡ್ತಾಯಿದ್ದೀನಿ. ಇದನ್ನು ನಾನು ಹನ್ನೆರಡು ನೂರು ಸಾವಿರ ಈ ಥರ ಮಾರಿದ್ದೀನಿ. ಆದರೆ ನನಗೀಗ ಒಂದೇ ಪೀಸ್ ಉಳಿದಿರೋದಕ್ಕೆ ಎಂಟುನೂರು ಕೊಡ್ತಾಯಿದ್ದೀನಿ. ಇದನ್ನು ಆಯರ್ ಮಾಡೋಕ್ಕೆ ಕೊಡೋಕ್ಕೆ ಚೆನ್ನಾಗಿರುತ್ತೆ ನೋಡಿ. ಯಾರಿಗಾದರೂ ಬೇಕಂದರೆ ತೊಗೊಳ್ಳಿ. ಮತ್ತು ಇದು ಬಂದು ಬಾರ್ಡ್ರ್ ಯಾವ ಥರ ಇರುತ್ತೋ ಅದೇ ಥರ ಸೆರಗು ಮತ್ತು ಅದೇ ಥರ ಬ್ಲೌಸ್ ಪೀಸು ಬರುತ್ತೆ. ನೋಡ್ಕೊಂಬಿಡಿ, ಚೆನ್ನಾಗಿದ್ದಾವೆ ಕ್ವಾಲಿಟಿ. ಎಂಟುನೂರು ರೂಪಾಯಿಗೆ ಒಂದು, ಎರಡು ಸಾವಿರದ ನಾಲ್ಕುನೂರು ರೂಪಾಯಿಗೆ ಮೂರು.